ನಮಸ್ಕಾರ. ಸಾವನ್ನೇ ಗೆಲ್ಲುವ ರಾಶಿ ನಕ್ಷತ್ರದವರು ಯಾರ್ಯಾರು? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಪ್ರತಿಯೊಬ್ಬ ಮನುಷ್ಯನೂ ಹುಟ್ಟಿದ ಮೇಲೆ ಸಾಯಲೇಬೇಕು, ಎಲ್ಲರೂ ಒಂದಿನ ಸಾಯಲೇಬೇಕು. ಅದರಲ್ಲಿ ಮನುಷ್ಯನಿಗೆ ಅನಾರೋಗ್ಯದ ಸಮಸ್ಯೆಗಳು ಪದೇ ಪದೇ ಉಲ್ಬಣ ಆಗುತ್ತೆ, ಆ್ಯಕ್ಸಿಡೆಂಟ್ಸುಗಳು, ಒಬ್ಬೊಬ್ಬರಿಗೆ ಅಪಘಾತಗಳು ಆಗುತ್ತೆ, ದೀರ್ಘಕಾಲಿಕ ಅನಾರೋಗ್ಯದ ಸಮಸ್ಯೆ, ಬೆಡ್ ರಿಡನ್ ಆಗಿ ಇರ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಭಗವಂತನ ಒಂದು ಕರ್ಮದಾಟ ಇರುತ್ತೆ. ಆ ರೀತಿ ಒಟ್ಟಿನಲ್ಲಿ ಒಬ್ಬ ಮನುಷ್ಯ ಅಂತೂ ಹುಟ್ಟಿದ ಮೇಲೆ ಸಾಯಲೇಬೇಕು. ಅದರಲ್ಲಿ ಈ ಸಾವನ್ನೇ ಗೆಲ್ಲಬೇಕಪ್ಪ ಅಂತಂದರೆ, ಅಂದರೆ ಸಾವನ್ನೇ ಗೆದ್ದು ಏನು ಚಿರಂಜೀವಿಯಾಗಿರ್ತಾರೆ ಅಂತಲ್ಲ ಇದರದ ಅರ್ಥ. ಒಟ್ಟು ಈಗೇನೋ ಆಕ್ಸಿಡೆಂಟ್ಸ್ ಆಗಿರುತ್ತೆ, ಅಪಘಾತ ಆಗಿಬಿಟ್ಟಿರುತ್ತೆ, ಇನ್ನೇನು ಉಳಿಯಲ್ಲ ಅಂದಿರ್ತಾರೆ, ಗೆದ್ದು ಬಿಡ್ತಾರೆ, ಬದುಕಿ ಬರೋದು. ಈಗ ಹಾರ್ಟ್ ಅಟ್ಯಾಕ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗಿಬಿಟ್ಟಿರುತ್ತೆ, ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕು ಅಂತಾರೆ. ಆ ಇದರಲ್ಲಿ ಸಾವನ್ನೇ ಗೆದ್ದು ಬರ್ತಾರೆ. ಅಂದರೆ ಅವರವರಿಗೆ ಅನಾರೋಗ್ಯದ ಸಮಸ್ಯೆ ಬಂದಿದ್ದವರಿಗೆ ಮಾತ್ರ ಅದರದ್ದು ಬೆಲೆ ಗೊತ್ತಾಗ್ತಾ ಹೋಗೋದು. ಸಾವಿನ ಕದ ತಟ್ಟಿ ವಾಪಸ್ ಬರ್ತಾರಲ್ಲ, ಅವ್ರಿಗೆ ಮಾತ್ರ ಸಾವಿನ ಬೆಲೆ ಏನು ಅನ್ನೋದು ಗೊತ್ತಿರುತ್ತೆ. ಹಂಗಾಗಿ ಅಂದರೆ ಅದಕ್ಕೆ ಸಾವನ್ನೇ ಗೆಲ್ಲುವ ರಾಶಿ ನಕ್ಷತ್ರದವರು ಅಂತ ಹಾಕಿದ್ದೀನಿ. ಹ್ಞೂ ಇದು ಹೇಳ್ತೀನಿ ಯಾವ್ಯಾವ ರಾಶಿ ನಕ್ಷತ್ರದವರು ಅಂತ. ಇದು ನೋಡಿ, ಜಾತಕದಲ್ಲಿ ಎಸ್ಪೆಷಲಿ ಈ ದಶಾಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ ಮನುಷ್ಯನಿಗೆ, ಈ ಒಂದನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತು ಅಂತಂದರೆ ಮನುಷ್ಯನಿಗೆ ಈ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ವಿಚಾರದಲ್ಲಿ ಬಾಧಿಸುತ್ತೆ ಮನುಷ್ಯನಿಗೆ ಇದೆಲ್ಲ ವಿಚಾರದಲ್ಲಿ. ಇದ್ರ ಜೊತೆಗೆ ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ಮನುಷ್ಯ ಈ ರೀತಿ ಅನಾರೋಗ್ಯದ ಸಮಸ್ಯೆ ಇರ್ಬೋದು, ಆಪ್ರೇಷನ್ಸ್ ಇರ್ಬೋದು, ಸರ್ಜರೀಸ್ ಇರ್ಬೋದು, ಬೆಡ್ ರಿಡನ್ ಆಗಿರ್ಬೋದು, ದೀರ್ಘಕಾಲಿಕ ಅನಾರೋಗ್ಯದ ಸಮಸ್ಯೆ ಇರ್ಬೋದು. ಇಂಥ ಟೈಮಲ್ಲಿ ಐದನೇ ಮನೆ ಅಂತಂದರೆ ಐದು ಒಂಬತ್ತನೇ ಮನೆ ಇಮ್ಯುನಿಟಿ ಪವರ್ ಇರೋ ಮನೆ ಅಂತ ಹೇಳ್ತೀವಿ ನಾವು. ಐದನೇ ಮನೆ ಆರೋಗ್ಯ ಕೊಡುವಂಥ ಮನೆ, ಐದು ಒಂಬತ್ತನೇ ಮನೆ. ಹನ್ನೊಂದನೇ ಮನೆ ಜೊತೆಗಿದ್ದರೆ ಸಾವನ್ನೇ ಗೆದ್ದು ಬಿಡ್ತಾರೆ, ಏನೇ ಸಮಸ್ಯೆಗಳು ಬಂದರೂ ಇದರಿಂದ ಪಾರಾಗ್ಬಿಡ್ತಾರೆ ಅಂತ ಹೇಳ್ತಾ ಹೋಗುತ್ತೆ ಶಾಸ್ತ್ರ. ಇದಕ್ಕೆ ಎಕ್ಸಾಂಪಲ್ಲು ಯಾರ್ಯಾರಪ್ಪ ಅಂತಂದರೆ, ಯಾವ ರಾಶಿ ನಕ್ಷತ್ರದವರಪ್ಪ ಅಂತಂದರೆ, ಎಸ್ಪೆಷಲಿ ಈ ನೋಡಿ, ಈ ತುಲಾ ರಾಶಿ, ಈ ಸ್ವಾತಿ ನಕ್ಷತ್ರದವರು, ಮತ್ತು ಈ ತುಲಾ ರಾಶಿ ವಿಶಾಖ ನಕ್ಷತ್ರದವರು, ಈ ಸಿಂಹ ರಾಶಿ ಮಘಾ ನಕ್ಷತ್ರದವರು, ಈ ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರದವರು, ಈ ಒಂದು ರಿಲೇಟೆಡ್ಸು ಇರುತ್ತೆ. ಈ ಮಕರ ರಾಶಿ ಶ್ರವಣ ನಕ್ಷತ್ರದವರು ಇರ್ಬೋದು. ಈ ಒಂದು ರಿಲೇಟೆಡ್ಸಲ್ಲಿ ಈ ಒಂದು ಸಾವನ್ನೇ ಗೆಲ್ಲುವ ರಾಶಿ ನಕ್ಷತ್ರದವರು ಅಂತೀವಿ. ಈಗ ಎಕ್ಸಾಂಪಲ್ಲು ಹೇಳೋದಾದರೆ ನೋಡಿ, ದೀರ್ಘ ಕಾ ದೀರ್ಘ ಆಯುಷ್ಯ ಆಗಿ ಸಾಕಷ್ಟು ಜನಗಳು ಇದ್ದಾರೆ. ಈಗ ಅದರಲ್ಲಿ ಈ ಒಬ್ಬರು ಸಾಲುಮಾರದ ತಿಮ್ಮಕ್ಕ ಅಂತೀವಿ. ಸಾಲುಮಾರದ ತಿಮ್ಮಕ್ಕ ನೋಡ್ರಿ, ಅವರು ಸಿಂಹರಾಶಿ ಮಘ ನಕ್ಷತ್ರ, ದೀರ್ಘಾಯುಷ್ಯಗಳು. ಆಮೇಲೆ ನಮ್ಮ ಶಿವಕುಮಾರ್ ಸ್ವಾಮೀಜಿ, ತುಮಕೂರು ಶಿವಕುಮಾರ್ ಸ್ವಾಮೀಜಿ, ತುಲಾರಾಶಿ ಸ್ವಾತಿ ನಕ್ಷತ್ರ. ಲಾಂಗ್ ಟರ್ಮ್ ನೋಡಿ ಎಷ್ಟು ಆಯುಷ್ಯು ಅವ್ರಿಗೆ ಅವ್ರಿಗೆಲ್ಲ ಇತ್ತು ಅಂತಂದರೆ ಒಂದು. ಆಮೇಲೆ ಇನ್ನು ಸಾಕಷ್ಟು ಜನ ಇದ್ದಾರೆ ಹೇಳ್ತಾ ಹೋದಷ್ಟು ಇದು ಅಂತ. ಸೊ ಇದರಲ್ಲಿ ಈ ವಿಚಾರದಲ್ಲಿ ಒಂದು ದೀರ್ಘಾಯುಷ್ಯಗಳು ಆಗಿರ್ತಾರಪ್ಪ ಅಂತಂದರೆ, ಒಂದು ಈ ಈಗಿನ ಕಾಲದಲ್ಲಿ ಎಂಬತ್ತು ವರ್ಷ ಬದುಕಿದ್ದೀರ ಅಂದರೆ ಗ್ರೇಟೇ ಅದು. ಅದು ಒಂಥರ ದೀರ್ಘಾಯುಷ್ಯ ಇದ್ದಂಗೆ. ಎಂಬತ್ತು ವರ್ಷ ಅಂತಂದರೆ ಏನು ಸುಮ್ಮನೆ ಅಲ್ಲ, ಎಂಬತ್ತರ ಮೇಲೆ ಎಂಬತ್ತು, ತೊಂಬತ್ತು, ನೂರು ಅದು ಇತ್ತು ಅಂತಂದರೆ ಅವರು ದೀರ್ಘಾಯುಷ್ಯಗಳೇ ಅಂತ. ಅಂದರೆ ಸಾವನ್ನೇ ಗೆಲ್ಲುವ ರಾಶಿ ನಕ್ಷತ್ರದವ್ರು ಯಾರಪ್ಪ ಅಂತಂದರೆ ಈ ಎಂಬತ್ತರ ಮೇಲೆ ಈ ರಾಶಿ ನಕ್ಷತ್ರದವ್ರು ಹೋಗಿದ್ರೆ ಇವರೇ ನೋಡ್ರಿ ಸಾವನ್ನೇ ಗೆಲ್ಲುವ ರಾಶಿ ನಕ್ಷತ್ರದವರು ಅಂತ ನಾವು ಹೇಳ್ತಾ ಹೋಗ್ತೀವಿ. ಒಂದು ಒಂದು ನೂರಕ್ಕೆ ಒಂದು ಎರಡು ಪರ್ಸೆಂಟು, ಮೂರು ಪರ್ಸೆಂಟು, ನಾಲ್ಕು ಪರ್ಸೆಂಟು ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.